ಆಕಾಶವಾಣಿ.
ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕೆ. ಬನ್ನಿರಿಂದು ಈ ಪುಣ್ಯಧರೆಗೆ ನೃಪತುಂಗ ಮೆರೆದ ನೆಲಕ್ಕೆ.
ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ ಸೇಡಂ.
ಧರ್ಮ ಮತ್ತು ಸಂಸ್ಕೃತಿಗೆ, ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ.
ಬನ್ನಿ, ಸಹಬಾಳ್ವೆಯೊಂದಿಗೆ ಶ್ರಮಿಸೋಣ, ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ.
ಆತ್ಮೀಯ ಎಲ್ಲ ಕೇಳುಗರಿಗೆ ನಮಸ್ಕಾರ. ಇದು ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ಮೊದಲಿಗೆ ಒಂದಿಷ್ಟು ವಿಕಾಸ ವಾರ್ತೆ ಕೇಳೋಣ. ವಿಕಾಸ ವಾರ್ತೆ. ಸರೋಜಿನಿ ದಾಮೋದರನ್ ಫೌಂಡೇಶನ್ ವತಿಯಿಂದ ಪ್ರತಿ ವರ್ಷ ಹತ್ತನೇ ತರಗತಿಯಲ್ಲಿ ತೊಂಬತ್ತಕ್ಕಿಂತ ಹೆಚ್ಚು ಪ್ರತಿಶತ ಅಂಕ ಪಡೆದಿರುವ ಬಡ ವಿದ್ಯಾರ್ಥಿಗಳಿಗೆ ಮತ್ತು ಶೇಕಡ ಎಪ್ಪತ್ತೈದರಷ್ಟು ನ್ಯೂನತೆ ಹೊಂದಿದ ವಿಕಲಚೇತನ ಮಕ್ಕಳಿಗೆ ವಿದ್ಯಾದಾನ ಎಂಬ ವಿದ್ಯಾರ್ಥಿ ವೇತನವನ್ನ ನೀಡಲಾಗುತ್ತಿದೆ. ಪ್ರತಿ ವರ್ಷ ಇಡೀ ದೇಶದಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಮಕ್ಕಳು ಇದರ ಲಾಭವನ್ನು ಪಡೆಯುತ್ತಿದ್ದಾರೆ. ಈ ವರ್ಷವೂ ಕೂಡ ಕಲ್ಯಾಣ ಕರ್ನಾಟಕದ ಭಾಗದ ಮಕ್ಕಳಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂಬ ಉದ್ದೇಶದಿಂದ ಏಳು ಜಿಲ್ಲೆಗಳಲ್ಲಿ ವಿಕಾಸ್ ಅಕಾಡೆಮಿಯು ಈ ಟ್ರಸ್ಟಿನ ಸಹಯೋಗದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಸಂಪರ್ಕಿಸುತ್ತಿದ್ದು, ಇದರ ಲಾಭ ಪಡೆದುಕೊಳ್ಳಬೇಕೆಂದು ಮಾಜಿ ರಾಜ್ಯಸಭಾ ಸದಸ್ಯರು ಹಾಗೂ ವಿಕಾಸ್ ಅಕಾಡೆಮಿಯ ಪ್ರಧಾನ ಸಂಚಾಲಕರಾದ ಬಸವರಾಜ್ ಪಾಟೀಲ್ ಸೇಡಂ ಅವರು ವಿನಂತಿಸಿದ್ದಾರೆ. ಕಳೆದ ಜೂನ್ ಎರಡನೇ ತಾರೀಕಿನಂದು ವಿಕಾಸ್ ಅಕಾಡೆಮಿಯ ಕಚೇರಿಯಲ್ಲಿ ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ಹೆಚ್ಚು ಹೆಚ್ಚು ಮಕ್ಕಳು ಭಾಗಿಯಾಗಿ ಇದರ ಲಾಭ ಪಡೆಯಲು ಕರೆ ನೀಡಿದರು. ಇನ್ನು ಈ ಯೋಜನೆಗೆ ಜುಲೈ ಎಂಟು ಕೊನೆಯ ದಿನಾಂಕವನ್ನು ನಿಗದಿಪಡಿಸಲಾಗಿದೆ. ಆನ್ಲೈನ್ನಲ್ಲಿ ಅರ್ಜಿಗಳನ್ನು ಸಲ್ಲಿಸಬಹುದು. W W W dot Vidyadana dot O R G ಅಥವಾ ಎಸ್ ಡಿ ಎಫ್ ವಿದ್ಯಾ ಅನ್ನುವಂತಹ ಮೊಬೈಲ್ ಆಪ್ ಅನ್ನ ಬಳಸಿ ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಲು ಅವಶ್ಯವಿರುವ ದಾಖಲೆಗಳು: ಆದಾಯ ಪ್ರಮಾಣ ಪತ್ರ, ಹತ್ತನೇ ತರಗತಿಯ ಅಂಕಪಟ್ಟಿ, ವಿದ್ಯಾರ್ಥಿಯ ಭಾವಚಿತ್ರ, ಅಂಗನ್ಯೂನ್ಯತೆ ಹೊಂದಿರುವಂತಹ ಪ್ರಮಾಣ ಪತ್ರ, ವಿದ್ಯಾರ್ಥಿ ಹೆಸರಿನ ಇಮೇಲ್ ಐಡಿ. ಇನ್ನು ಅರ್ಜಿ ಸಲ್ಲಿಸಲು ಇರಬೇಕಾದ ಅರ್ಹತೆಗಳು: ಕುಟುಂಬದ ವಾರ್ಷಿಕ ಆದಾಯ ಎರಡು ಲಕ್ಷಕ್ಕಿಂತ ಕಡಿಮೆ ಇರಬೇಕು, ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಹತ್ತನೇ ತರಗತಿಯಲ್ಲಿ ಪಾಸಾಗಿರಬೇಕು, ತೊಂಬತ್ತಕ್ಕಿಂತ ಅಧಿಕ ಅಥವಾ ಒಂಬತ್ತು ಸಿಜಿಪಿಎ, ಶೇಕಡ ಎಪ್ಪತ್ತೈದು ಅಥವಾ ಏಳು ಸಿಜಿಪಿಎ ಅಂಗವೈಕಲ್ಯ ಹೊಂದಿರುವಂತಹ ವಿದ್ಯಾರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದು. ಹತ್ತನೇ ತರಗತಿಯ ಈ ವಿದ್ಯಾರ್ಥಿ ವೇತನಕ್ಕೆ ಆಯ್ಕೆಯಾದಂತಹ ವಿದ್ಯಾರ್ಥಿಗಳಿಗೆ ದ್ವಿತೀಯ ಪಿಯುಸಿ ಅಂಕದ ಆಧಾರದ ಮೇಲೆ ಮುಂದಿನ ಪದವಿ ತನಕದ ವಿದ್ಯಾರ್ಥಿ ವೇತನವನ್ನ ನೀಡಿ ಮುಂದುವರಿಸಲಾಗುತ್ತಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸಹಾಯವಾಣಿ ಸಂಖ್ಯೆ ಎಂಟು ಸೊನ್ನೆ ಆರು ಎಂಟು ಮೂರು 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 ಐದು ಸೊನ್ನೆ ಸೊನ್ನೆ ಸಂಪರ್ಕಿಸಬಹುದು. ಕಲಬುರಗಿಯಲ್ಲಿ ಮಿನಿ ವಿಧಾನಸೌಧದ ಎದುರುಗಡೆ ಇರುವಂತಹ ಜ್ಞಾನಸಿಂಚನ ಕಲಾ ಮತ್ತು ವಾಣಿಜ್ಯ ಪದವಿ ಪೂರ್ವ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ಪಿಯುಸಿ ಪ್ರವೇಶಗಳು ಪ್ರಾರಂಭವಾಗಿವೆ. ಅತ್ಯಂತ ಅನುಭವಿ ಉಪನ್ಯಾಸಕರನ್ನ ಹೊಂದಿರುವ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷ ತರಗತಿಗಳನ್ನು ನಡೆಸಲಾಗುತ್ತಿದೆ. ಉತ್ತಮವಾದ ವರ್ಗ ಕೋಣೆಗಳು, ಪ್ರತಿ ತಿಂಗಳು ಮೆಂಟರಿಂಗ್ ಪದ್ಧತಿಯನ್ನು ಅಳವಡಿಸಲಾಗಿದೆ. ಪಠ್ಯ ಚಟುವಟಿಕೆಗಳ ಜೊತೆಗೆ ಇತರೆ ಪಠ್ಯೇತರ ಚಟುವಟಿಕೆಗಳನ್ನು ಕೂಡ ನಡೆಸಿ ವಿದ್ಯಾರ್ಥಿಗಳಲ್ಲಿ ಸ್ಫೂರ್ತಿ ತುಂಬಲಾಗುತ್ತಿದೆ. ಗ್ರಂಥಾಲಯ ವ್ಯವಸ್ಥೆ, ಅತಿ ಕಡಿಮೆ ಶುಲ್ಕದಲ್ಲಿ ಪ್ರವೇಶ, ಎರಡರಿಂದ ಮೂರು ಕಂತಿನಲ್ಲಿ ಶುಲ್ಕವನ್ನ ಪಾವತಿ ಮಾಡಬಹುದಾದ ಸೌಲಭ್ಯ, ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಶುಲ್ಕದಲ್ಲಿ ವಿನಾಯಿತಿ ಸಹ ಜ್ಞಾನಸಿಂಚನ ಕಾಲೇಜು ನೀಡುತ್ತಿದೆ. ಸೇಡಂನ ಶ್ರೀ ಕೊತ್ತಲಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸಂಚಾಲಿತ ಈ ಕಾಲೇಜಿನಲ್ಲಿ ಇತ್ತೀಚೆಗೆ ಜೂನ್ ಐದರಂದು ವಿಶ್ವ ಪರಿಸರ ದಿನವನ್ನು ಅತ್ಯಂತ ಸಂಭ್ರಮದಿಂದ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ವಿಕಾಸ್ ಅಕಾಡೆಮಿ ಕಲಬುರಗಿಯ ವಿಶ್ವಸ್ತರು ಹಾಗೂ ಕಾರ್ಯನಿರ್ವಾಹಕ ವ್ಯವಸ್ಥಾಪಕರಾದ ಮಾರ್ಥಂಡ್ ಶಾಸ್ತ್ರಿ ಅವರು, ವಿಕಾಸ್ ಅಕಾಡೆಮಿಯ ಕೃಷಿ ಪ್ರಮುಖರಾದ ವಿ ಶಾಂತರೆಡ್ಡಿ ಅವರು, ಜಿಲ್ಲಾ ವಿಜ್ಞಾನ ಕೇಂದ್ರದ ನಿವೃತ್ತ ಅಧಿಕಾರಿಗಳಾದ ಸಿಎನ್ ಲಕ್ಷ್ಮೀನಾರಾಯಣ್, ಜ್ಞಾನ ಸಿಂಚನ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ನಾಗರಾಜ್ ಹಾಗೂ ಕಾಲೇಜಿನ ಮತ್ತು ವಿಕಾಸ್ ಅಕಾಡೆಮಿಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಎರಡ್ ಸಾವಿರದ ಇಪ್ಪತ್ತೈದರ ಘೋಷವಾಕ್ಯ ಪ್ಲಾಸ್ಟಿಕ್ ಮಾಲಿನ್ಯಕ್ಕೆ ಅಂತ್ಯಹಾಡಿ ಎಂಬುದಾಗಿತ್ತು. ಎಲ್ಲರೂ ತಮ್ಮ ನಿತ್ಯ ಜೀವನದಲ್ಲಿ ಪ್ಲಾಸ್ಟಿಕ್ ಬಳಕೆಯನ್ನ ನಿಯಂತ್ರಣ ಮಾಡುವುದರೊಂದಿಗೆ ಪರಿಸರದ ಉಳುವಿಗಾಗಿ ಬೇಕಾದಂತಹ ಎಲ್ಲ ಕಾರ್ಯವನ್ನ ಮಾಡಬೇಕೆಂಬ ಕರೆಯನ್ನು ಸಿಎನ್ ಲಕ್ಷ್ಮೀನಾರಾಯಣ್ ಅವರು ನೀಡಿದರು. ಎಲ್ಲರೂ ಪರಿಸರವನ್ನ ಕಾಪಾಡಿ, ಉಳಿಸಿ, ಬೆಳೆಸಿ ಮುಂದಿನ ಪೀಳಿಗೆಗೆ ನೀಡಬೇಕು ಎಂಬ ಕರೆಯನ್ನು ಮಾರ್ಥಾಂಡ್ ಶಾಸ್ತ್ರಿ ಅವರು ಈ ಸಂದರ್ಭದಲ್ಲಿ ನೀಡಿದರು. ಶ್ರೀಮತಿ ಅಂಬಿಕಾ ಶೆಳ್ಳಗಿ ಎಲ್ಲರನ್ನ ಸ್ವಾಗತಿಸಿದರೆ ಕಾಲೇಜಿನ ಪ್ರಾಂಶುಪಾಲರಾದ ನಾಗರಾಜ್ ಅವರು ಎಲ್ಲರನ್ನು ವಂದಿಸಿದರು. ವಿಕಾಸ ವಾರ್ತೆ ಕೇಳಿದಿರಿ. ಆತ್ಮೀಯ ಕೇಳುಗರೆ, ಶಿಕ್ಷಣ ಅನ್ನುವುದು ಮನುಷ್ಯನಿಗೆ ಆಹಾರ, ಗಾಳಿ, ನೀರಿನಷ್ಟೇ ಅಗತ್ಯವಾದಂತಹದ್ದು. ಈ ನಿಟ್ಟಿನಲ್ಲಿ ಈಗಾಗಲೇ ಅನೇಕ ಶೈಕ್ಷಣಿಕ ಕಾರ್ಯಕ್ರಮಗಳು ಆರಂಭವಾಗಿವೆ. ಎಲ್ಲ ಕಡೆ ಶಾಲಾ ಕಾಲೇಜುಗಳು ಲಘು ಬಗೆಯಿಂದ ಸಂಭ್ರಮದಿಂದ ಆರಂಭ ಆಗಿವೆ. ಬನ್ನಿ, ಇಂದಿನ ಸಂಚಿಕೆಯಲ್ಲಿ ಶಿಕ್ಷಣದ ಮಹತ್ವ, ಯಾವ ರೀತಿಯ ಶಿಕ್ಷಣ ಅಗತ್ಯ ಎಂಬುದರ ಕುರಿತಾಗಿ ವಿಕಾಸ್ ಅಕಾಡೆಮಿಯ ಪ್ರಧಾನ ಸಂಚಾಲಕರಾಗಿರುವ ಬಸವರಾಜ್ ಪಾಟೀಲ್ ಸೇಡಂ ಅವರು ಒಂದಿಷ್ಟು ತಮ್ಮ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಅದನ್ನ ಕೇಳಿ ಬರೋಣ.
ಜೂನ್ ತಿಂಗಳಿಂದ ಸಮಗ್ರ ಕಲ್ಯಾಣ ಕರ್ನಾಟಕದಲ್ಲಿ ಮತ್ತು ಭಾರತದಾದ್ಯಂತ ದೊಡ್ಡ ಪ್ರಮಾಣದಲ್ಲಿ ಮಕ್ಕಳನ್ನು ಶಾಲೆಗೆ ಶಿಕ್ಷಣಕ್ಕಾಗಿ ಸೇರಿಸುವ ಪ್ರಕ್ರಿಯೆ ಸುಮಾರು ಎರಡು ತಿಂಗಳ ಕಾಲ ನಡೆಯುತ್ತದೆ. ಒಂದು ವಿಶೇಷ ಮಾತು, ಇತ್ತೀಚೆಗೆ ಬೇರೆ ಊರಿಗೆ ಮಕ್ಕಳನ್ನು ಓದಲು ಕಳಿಸುವುದು, ತಥಾಕಥಿತ ಭವ್ಯವಾದ ಶಾಲೆಗಳಲ್ಲಿ ಓದಿಸುವ ಒಂದು ಮಾನಸಿಕತೆ ಎಷ್ಟರ ಮಟ್ಟಿಗೆ ಬೆಳೆದಿದೆ ಎಂದರೆ, ನಾನು ಇತ್ತೀಚೆಗೆ ಒಬ್ಬ ಪಾಲಕರನ್ನು ವಿಚಾರಿಸಿದೆ. ಒಂದು ಪ್ರಾಥಮಿಕ ಶಾಲೆಯಲ್ಲಿ ಓದುವ ಮಗುವಿಗೆ ಒಂದು ವರ್ಷಕ್ಕೆ ಎಂಟು ಲಕ್ಷ ರೂಪಾಯಿ ಫೀಸು. ಇನ್ನೊಬ್ಬನು ತನ್ನ ಆರ್ಥಿಕ ಸ್ಥಿತಿಗಳ ಕಷ್ಟಗಳ ಮಧ್ಯದಲ್ಲಿಯೂ ತನ್ನ ಮಗನಿಗೆ ಹೈಸ್ಕೂಲಿನ ಶಿಕ್ಷಣಕ್ಕಾಗಿ ಬೆಂಗಳೂರಿನಲ್ಲಿ ಸೇರಿಸಿದರೆ ವರ್ಷಕ್ಕೆ ಬಂದಿರುವ ಖರ್ಚು ಏಳು ಲಕ್ಷ ರೂಪಾಯಿ. ನಾವು ಇಂದು ಆತ್ಮಾವಲೋಕನ ಮಾಡಬೇಕಾಗಿದೆ. ಮಕ್ಕಳು ದುಡ್ಡಿನಿಂದಲೇ ದೊಡ್ಡವರಾಗ್ತಾರೆಯೇ? ಮಕ್ಕಳು ದುಡ್ಡಿನಿಂದಲೇ ಜ್ಞಾನಿಯಾಗ್ತಾ ಇದ್ದಾರೆಯೇ? ಮತ್ತು ಕ್ರಮೇಣ ಗ್ರಾಮಾಂತರ ಪ್ರಸಿದ್ಧ ಶಾಲೆ, ಕನ್ನಡ ಮಾತನಾಡುವ ಶಾಲೆಗಳು ಇವತ್ತು ಬೀಕೋ ಅನ್ನುವ ಸ್ಥಿತಿಗೆ ಬಂದು ತಲುಪುತ್ತಿವೆ. ತಾಲೂಕಾ ಕೇಂದ್ರದಲ್ಲಿಯೂ ಸಹ ಮಕ್ಕಳು ಓದುವ ಸಂಖ್ಯೆ ತೀವ್ರತರವಾಗಿ ಕಡಿಮೆಯಾಗುತ್ತಿದೆ. ಇಂತಹ ಸ್ಥಿತಿಯಲ್ಲಿ ಸಮಾಜ ಚಿಂತನೆ ಮಾಡಬೇಕು. ಮಗು ತಂದೆ ತಾಯಿಯ ಸಾಮೀಪ್ಯದಲ್ಲಿ ಬೆಳಿಬೇಕು. ಒಂದು ಮನೋವಿಜ್ಞಾನದ ಪ್ರಕಾರ ಮಕ್ಕಳ ನಿಜವಾದ ಬೆಳವಣಿಗೆ ತಂದೆ ತಾಯಿಯ ಒಡಲಿನಲ್ಲಿ ನಡೆಯುತ್ತದೆ. ನಾಳೆ ಸಮಾಜಕ್ಕೆ ಎಂಥ ಮಕ್ಕಳು ಬೇಕು, ಅದು ಸಿಗದೇ ಇರುವ ಕಾಲ ಬರುತ್ತಿದೆ. ಅಂಥ ದುರಂತದಿಂದ ದೇಶವನ್ನು, ಜನಾಂಗವನ್ನು ಕಾಪಾಡಬೇಕಾದರೆ ತಾಯಂದಿರು, ತಂದೆಯರು ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಬೇಕು. ಕನ್ನಡದಲ್ಲಿ, ಸಂಸ್ಕೃತ ಭಾಷೆಯಲ್ಲಿ ಒಂದು ಗಾದೆ ಮಾತಿದೆ, ಸಾವಿರ ಶಿಕ್ಷಕರಿಗೆ ಸಮಾನ ಒಬ್ಬ ತಾಯಿ, ನೂರು ಶಿಕ್ಷಕರಿಗೆ ಸಮಾನ ಒಬ್ಬ ತಂದೆ ಅಂತ ಹೇಳಿ. ಆದರೆ ಒಂದು ಮಗು ಸಣ್ಣ ತಪ್ಪು ಮಾಡಿದರೆ ನಾವು ಶಾಲೆಯ ಶಿಕ್ಷಕರನ್ನು ಬೈತೇವೆ. ಅದಕ್ಕಾಗಿ ಮಕ್ಕಳು ಸಾಧ್ಯವಾದ ಮಟ್ಟಿಗೆ ತಂದೆ ತಾಯಂದಿರು ಎಲ್ಲಿ ವಾಸವಾಗಿದ್ದಾರೋ ಅಲ್ಲಿಯೇ ಇದ್ದು ಓದಿಕೊಂಡು ಹೋಗುವುದು ತುಂಬಾ ಉತ್ತಮ. ಮತ್ತು ಅವರಿಗೆ ಬೇಕಾದ ಮಾನವೀಯ ಗುಣಗಳು, ಇನ್ನಿತರ ಬದುಕನ್ನು ಎದುರಿಸ್ತಕ್ಕಂಥ ಗುಣಗಳು ಅವು ಮನೆಯಲ್ಲಿದ್ದು ಪಡೆಯಲಿಕ್ಕೆ ಮಾತ್ರ ಸಾಧ್ಯ ಇದೆ. ಹಾಸ್ಟೆಲ್ ಸಂಸ್ಕೃತಿಯಿಂದ ದೂರದ ಊರಿಗೆ ಮಕ್ಕಳಿಗೆ ಕಳಿಸುವುದರಿಂದ ಸತ್ಯದಿಂದ ಮಕ್ಕಳು ದೂರವಾಗುತ್ತಾರೆ. ಮಿಥ್ಯದ ಜಗತ್ತಿನಲ್ಲಿ ಒಂದಾಗಿ ಮತ್ತೆ ಸತ್ಯದಲ್ಲಿ ಬೆರೆಯಲಿಕ್ಕೆ ಅವರು ಹಿಂಜರಿಯುತ್ತಾರೆ. ಇದರಿಂದ ಸಮಾಜದಲ್ಲಿ ಒಂದು ದೊಡ್ಡ ತೆಗ್ಗು ಬಿದ್ದಂತಾಗುತ್ತದೆ. ಇದನ್ನು ತಪ್ಪಿಸುವ ದೃಷ್ಟಿಯಿಂದ ಸರ್ಕಾರವು ಮತ್ತು ಸಮಾಜವು ಮತ್ತು ವಿಶೇಷವಾಗಿ ತಂದೆ ತಾಯಂದಿರು ಇದನ್ನು ಗಮನದಲ್ಲಿಟ್ಟುಕೊಳ್ಬೇಕು. ನಮ್ಮ ಮಕ್ಕಳು ನಮ್ಮ ಕಣ್ಮುಂದೆ ಬೆಳೆಯಬೇಕು. ಅದು ನಾಡಿಗೂ ಸುಖ ಮತ್ತು ದೇಶಕ್ಕೂ ಸುಖ. ಮತ್ತು ಜೊತೆಯಲ್ಲಿ ಕೈಚಾಚುವ ಶಿಕ್ಷಣ, ಇವತ್ತು ಮಕ್ಕಳ ತಲೆಯಲ್ಲಿ ನೌಕರಿ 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 ಇಷ್ಟು ತುಂಬಿ ಬಿಡುತ್ತಿದ್ದೇವೆ. ಇದರ ದುಷ್ಪರಿಣಾಮ ದಿನನಿತ್ಯ ನಾವು ಬದುಕಿನಲ್ಲಿ ಎದುರಿಸ್ತಾ ಇದ್ದೇವೆ. ಅಸಹಾಯಕರಾದ ಡಿಗ್ರಿ ಹೊಂದಿದಂತ ಮಕ್ಕಳು ಈ ದೃಶ್ಯವನ್ನು ತೆಗೆದುಹಾಕಬೇಕಾದರೆ ನಾವು ಮಾಡಬೇಕಾದ ಕಾರ್ಯ ಅಂತಂದರೆ ಮಕ್ಕಳಿಗೆ ಒಡೆಯನನ್ನಾಗಿ ಮಾಡಿಸಲಿಕ್ಕೆ ಓದಿಸಬೇಕು, ಮಕ್ಕಳಿಗೆ ಕೊಡುವವರನ್ನಾಗಿ ಮಾಡಿಸಲಿಕ್ಕೆ ಓದಿಸಬೇಕೆ ಹೊರತು ಕೈ ಚಾಚುವ ಮಕ್ಕಳನ್ನು ದಯಮಾಡಿ ಮಾಡಬೇಡಿ, ಮಾಡಬೇಡಿ. ನಾವು ಕೈ ಚಾಚಿದರೆ ನಾಳೆ ತಾಯಿ ಭಾರತಿ ಕೈ ಚಾಚಬೇಕಾಗುತ್ತದೆ. ಅದಾಗಬಾರದು ಅನ್ನೋದೇ ನಮ್ಮಿಚ್ಛೆ ಇದೆ. ಅದಕ್ಕಾಗಿ ಈ ದಿಕ್ಕಿನಲ್ಲಿ ತಂದೆ ತಾಯಿಯಂದಿರು ಮತ್ತು ಗ್ರಾಮಾಂತರ ಪ್ರದೇಶದ ಶಿಕ್ಷಣ ಸಂಸ್ಥೆಗಳು ಸರ್ಕಾರಿ ಇರಲಿ ಖಾಸಗಿ ಇರಲಿ ತಮ್ಮ ಗುಣಮಟ್ಟವನ್ನು ಚೆನ್ನಾಗಿ ಮಾಡಿಕೊಂಡು ಹೆಚ್ಚೆಚ್ಚು ಮಕ್ಕಳನ್ನು ಆಕರ್ಷಿಸುವಂತಾಗಲಿ ಅನ್ನುವ ನನ್ನ ಕಳಕಳಿಯ ವಿನಂತಿಯನ್ನು ಈ ಸಂದೇಶದ ಮುಖಾಂತರ ನಾನು ಮಾಡುತ್ತಿದ್ದೇನೆ. ಎಲ್ಲ ತಂದೆ ತಾಯಂದಿರಿಗೆ, ಪಾಲಕರಿಗೆ ನಮಸ್ಕಾರಗಳು.
ಆತ್ಮೀಯ ಕೇಳುಗರೆ, ಇವಾಗಿದ್ವು ಶ್ರೀ ಬಸವರಾಜ್ ಪಾಟೀಲ್ ಸೇಡಂ ಅವರ ಮಾತುಗಳು. ಶಿಕ್ಷಣದ ಮಹತ್ವ, ಯಾವ ರೀತಿಯ ಶಿಕ್ಷಣ ಇಂದಿನ ಅಗತ್ಯವಾಗಿದೆ ಅನ್ನೋದನ್ನ ಅವರು ತಮ್ಮ ವಿಚಾರಗಳಲ್ಲಿ ತಿಳಿಸ್ತಾ ಇದ್ರು. ಇನ್ನು ಕೇಳುಗರೆ, ಶಿಕ್ಷಣ ಕುರಿತಾಗಿ ವಿಕಾಸ್ ಅಕಾಡೆಮಿ ಒಂದು ಮಹತ್ವದ ಹೆಜ್ಜೆಯನ್ನ ಇಡುತ್ತಿದೆ. ಮುಂದಿನ ದಿನಗಳಲ್ಲಿ ಅಂದರೆ ಈ ಜೂನ್ ತಿಂಗಳಲ್ಲಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗಾಗಿ ಒಂದು ವಿಶಿಷ್ಟವಾದಂತಹ ಒಂದು ದಿನದ ವಿಶೇಷ ಕಾರ್ಯಾಗಾರವನ್ನು ಕಲ್ಯಾಣ ಕರ್ನಾಟಕದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಆಯೋಜಿಸಲು ಮುಂದಾಗುತ್ತಿದೆ. ಈ ನಿಟ್ಟಿನಲ್ಲಿ ತಾಲೂಕಾ ಹಾಗೂ ಜಿಲ್ಲಾ ಸಂಚಾಲಕರು ಯಾವ ರೀತಿ ತಯಾರಿಗಳನ್ನ ಮಾಡಿಕೊಳ್ಳಬೇಕು ಅನ್ನೋದರ ಬಗ್ಗೆ ವಿಕಾಸ್ ಅಕಾಡೆಮಿಯ ವಿಶ್ವಸ್ತರು ಹಾಗೂ ಕಾರ್ಯನಿರ್ವಾಹಕ ವ್ಯವಸ್ಥಾಪಕರಾದ ಮಾರ್ಥಂಡ್ ಶಾಸ್ತ್ರಿಯವರು ಒಂದಿಷ್ಟು ಮಾಹಿತಿ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಅದನ್ನ ಈಗ ಕೇಳಿ ಬರೋಣ.
ಕಲ್ಯಾಣ ಕರ್ನಾಟಕ ವಿಕಾಸ ಅಕಾಡೆಮಿಯಿಂದ ಈ ವರ್ಷ ಹತ್ತನೇ ತರಗತಿಯಲ್ಲಿ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗಾಗಿ ಜೂನ್ ಇಪ್ಪತ್ತು ಎರಡು ಸಾವಿರ ಇಪ್ಪತ್ತೈದರಿಂದ ಜುಲೈ ಮೂವತ್ತೊಂದು ಎರಡು ಸಾವಿರ ಇಪ್ಪತ್ತೈದರವರೆಗೆ ಕಲ್ಯಾಣ ಕರ್ನಾಟಕದಲ್ಲಿ ಉತ್ತಮ ಶಿಕ್ಷಣ, ವೈಯಕ್ತಿಕ ವಿಕಾಸ ಹಾಗೂ ಮುಂದಿನ ಆರು ಏಳು ವರ್ಷಗಳಲ್ಲಿ ತಾರುಣ್ಯದಲ್ಲಿ ಬರುವಂತಹ ಭಯಾನಕ ಸಮಸ್ಯೆಗಳನ್ನು ಹೇಗೆ ನಾವು ಮೆಟ್ಟಿ ನಿಲ್ಲಬಹುದು ಎನ್ನುವ ಬಗ್ಗೆ ವಿಶೇಷ ಮಾರ್ಗದರ್ಶನವನ್ನು ಪರಿಣಿತರಿಂದ ನಾವು ಯೋಜಿಸಿದ್ದೇವೆ. ಇದರಲ್ಲಿ ಒಂದು ದಿವಸದ ಕಾರ್ಯಾಗಾರದ ವ್ಯವಸ್ಥೆ ಇರುತ್ತದೆ. ತುಂಬ ಅತ್ಯಲ್ಪವಾದಂತಹ ಶುಲ್ಕವನ್ನು ನಾವು ಕೇವಲ ಒಂದು ವಿದ್ಯಾರ್ಥಿಗೆ ಇಪ್ಪತ್ತೈದು ರೂಪಾಯಿ ಶುಲ್ಕವನ್ನು ಇಟ್ಟಿದ್ದೇವೆ. ಯಾವುದೇ ಶಾಲೆಯಿಂದ ವಿದ್ಯಾರ್ಥಿಗಳು ಬರಬಹುದು. ಅವರ ಜೊತೆಗೆ ಒಬ್ಬ ಶಿಕ್ಷಕ ಪ್ರತಿನಿಧಿಗೆ ಉಚಿತ ಪ್ರವೇಶವಿರುತ್ತದೆ. ನಾವು ತಾಲೂಕಾ ಸಂಯೋಜಕರಿರಬಹುದು, ಜಿಲ್ಲಾ ಸಂಯೋಜಕರಿರಬಹುದು, ಒಂದು ಗಮನದಲ್ಲಿಡಬೇಕು. ಇಡೀ ನಮ್ಮ ಒಂಬತ್ತು ತಾಲೂಕುಗಳಲ್ಲಿ ಅಂದರೆ ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ವಿಜಯನಗರ, ಬಳ್ಳಾರಿ, ಬಳ್ಳಾರಿ ಮಹಾನಗರ ಮತ್ತು ಕಲಬುರಗಿ ಮಹಾನಗರ, ಈ ಒಂಬತ್ತು ಜಿಲ್ಲೆಗಳಲ್ಲಿ ಒಟ್ಟಾರೆ ನೂರು ಶಿಬಿರಗಳನ್ನು ಈ ತರಹದ ಮೋಟಿವೇಶನಲ್ ಟ್ರೈನಿಂಗ್ ಕ್ಯಾಂಪ್ಗಳನ್ನು ನೂರು ಕ್ಯಾಂಪ್ಗಳನ್ನು ಮಾಡಬೇಕಂತ ನಾವು ಯೋಜಿಸಿದ್ದೇವೆ. ಅದಕ್ಕೆ ತುಂಬ ಪರಿಣಿತರು ಆ ಕಾರ್ಯಾಗಾರಕ್ಕೆ ಬಂದು ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ತುಂಬ ಮನದಟ್ಟಾಗುವಂತಹ ವಿಷಯಗಳನ್ನು ವಿದ್ಯಾರ್ಥಿಗಳಿಗೆ ಹೇಳ್ತಾರೆ. ಜೊತೆಗೆ ಶಿಕ್ಷಕರಿಗೂ ಅದು ತುಂಬ ಉಪಯುಕ್ತವಾದಂತಹ ಶಿಬಿರ. ಇದನ್ನು ಒಂದು ದಿವಸಕ್ಕೆ ನಾವು ಸೀಮಿತಗೊಳಿಸಬೇಕು. ಜೂನ್ ಇಪ್ಪತ್ತರಿಂದ ಜುಲೈ ಮೂವತ್ತೊಂದರವರೆಗೆ ಬೆಳಗ್ಗೆ ಒಂಬತ್ತುವರೆಗೆ ಪ್ರಾರಂಭ ಮಾಡಿ ಸಂಜೆ ನಾಲ್ಕು ಗಂಟೆವರೆಗೆ ಕಾರ್ಯಕ್ರಮವನ್ನು ನಮ್ಮ ಸಂಪರ್ಕದಲ್ಲಿರುವಂತಹ ಯಾವುದೇ ಶಿಕ್ಷಣ ಸಂಸ್ಥೆ ಇರ್ಬೋದು, ಬೇರೆ ಯಾವುದೇ ಸಂಸ್ಥೆಗಳಲ್ಲಿ ಎಲ್ಲಿ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರ ಸಂಖ್ಯೆಯನ್ನು ಅನುಸರಿಸಿ ನಾವೆಲ್ಲಿ ಮಾಡಬಹುದು ಅನ್ನೋದ್ರ ಬಗ್ಗೆ ಅವರಿಗೆ ಊಟದ ವ್ಯವಸ್ಥೆಯನ್ನು ಸಹ ನಾವು ಮಾಡಬೇಕು. ಈ ರೀತಿಯ ಶಿಬಿರವನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಿದಾಗ ನಮ್ಮ ಭಾಗದ ವಿದ್ಯಾರ್ಥಿಗಳ, ಅಂದರೆ ವಿಶೇಷವಾಗಿ ಹತ್ತನೇ ವಿದ್ಯಾರ್ಥಿಗಳಿಗೆ ತುಂಬ ಉಪಯೋಗವಾಗುವಂತಹ ಈ ಒಂದು ಶಿಬಿರ. ಪರಿಣಿತರು ಬಂದು ವಿದ್ಯಾರ್ಥಿಗಳ ಶಿಕ್ಷಣದ ಜೊತೆ ಜೊತೆಗೆ ಮಾನಸಿಕವಾಗಿ ಯಾವ ರೀತಿಯಾಗಿ ತಯಾರಿ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳಿಕೊಡುವಂತಹ ಒಂದು ವಿಶಿಷ್ಟವಾದಂತಹ ಈ ಶಿಬಿರಕ್ಕೆ ನಾವೆಲ್ಲರೂ ತುಂಬ ಪ್ರಯತ್ನಪಟ್ಟು ಯಶಸ್ವಿಗೊಳಿಸಬೇಕು. ಮತ್ತು ಶುಲ್ಕದ ಬಗ್ಗೆ ನಾವು ಹೇಳಬಹುದು, ತುಂಬ ಅತ್ಯಲ್ಪವಾದಂತಹ ನೆಗ್ಲಿಜಿಬಲ್ ಶುಲ್ಕ ಕೇವಲ ಇಪ್ಪತ್ತೈದು ರೂಪಾಯಿಯನ್ನು ಇಟ್ಟಿದ್ದೇವೆ. ಈ ಶುಲ್ಕ ತುಂಬ ಅತ್ಯಲ್ಪವಾಗಿರುತ್ತದೆ. ಇದನ್ನು ಗಮನದಲ್ಲಿ ಇಟ್ಕೊಂಡು ಈ ಒಂದು ಮೋಟಿವೇಶನಲ್ ಟ್ರೈನಿಂಗ್ ಕ್ಯಾಂಪ್ಗಳನ್ನು ನಾವು ತುಂಬ ಯಶಸ್ವಿಯಾಗಿ ಮಾಡಬೇಕು ಅಂತ ತಾವೆಲ್ಲ ಜಿಲ್ಲಾ ಮತ್ತು ತಾಲೂಕು ಸಂಯೋಜಕರು ಕೇಳ್ತಾ ಇದ್ದೀನಿ. ಮತ್ತು ಈ ಎಲ್ಲ ಶ್ರೋತೃಗಳಿಗೂ ಸಹ ನಾನು ವಿನಂತಿ ಮಾಡ್ತಾ ಇದ್ದೀನಿ, ವಿಕಾಸ್ ಅಕಾಡೆಮಿ ಜೊತೆ ಕೈ ಜೋಡಿಸಿ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಪ್ರೇರಣೆಯಿಂದ ನಡೆಯುತ್ತಿರುವಂತಹ ಈ ಎಲ್ಲ ಕೆಲಸಗಳಲ್ಲಿ ತಾವು ಸಹ ತೊಡಗಿಸಿಕೊಂಡು ವಿಕಾಸ್ ಅಕಾಡೆಮಿಯ ಈ ಸಾಮಾಜಿಕ ಕಾರ್ಯಕ್ಕೆ ತಾವು ಬೆಂಬಲವಾಗಿರ್ತೀರಿ ಅಂತ ಅನ್ನುವಂಥ ಮಾತನಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಆತ್ಮೀಯ ಕೆಳುಗರೆ, ಇವಾಗಿದ್ವು ವಿಕಾಸ್ ಅಕಾಡೆಮಿಯ ವಿಶ್ವಸ್ತರು ಹಾಗೂ ಕಾರ್ಯನಿರ್ವಾಹಕ ವ್ಯವಸ್ಥಾಪಕರಾದ ಮಾರ್ತಂಡ ಶಾಸ್ತ್ರಿ ಅವರ ಮಾತುಗಳು. ಮುಂಬರುವ ದಿನಗಳಲ್ಲಿ ನಡೆಸಲು ಯೋಜಿಸಲಾಗಿರುವ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಒಂದು ದಿನದ ಕಾರ್ಯಾಗಾರದ ಕುರಿತು ಅವರು ಮಾಹಿತಿಯನ್ನ ನೀಡ್ತಾ ಇದ್ರು. ಇನ್ನು ಕೇಳುಗ್ರೆ, ವಿಕಾಸ್ ಅಕಾಡೆಮಿಗೆ ತಾವು ನೀಡಬಯಸುವ ಸಲಹೆ, ಸೂಚನೆ, ಮಾರ್ಗದರ್ಶನವನ್ನು ನಮ್ಮ ಮೊಬೈಲ್ ಸಂಖ್ಯೆ ಏಳು ನಾಲ್ಕು ಎಂಟು ಮೂರು ಏಳು ಮೂರು ಒಂದು ಮೂರು ಎರಡು ಎರಡಕ್ಕೆ ಕರೆ ಮಾಡಿ ಅಥವಾ ಸಂದೇಶವನ್ನ ಕಳಿಸಿ ತಿಳಿಸಬಹುದು. ಹಾಗೆ Vikas academy at Gmail dot com ನಮ್ಮ ಇಮೇಲ್ ವಿಳಾಸ. ಇನ್ನು ಇಷ್ಟು ಮಾಹಿತಿಯೊಂದಿಗೆ ಇಂದಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀವಿ. ಮುಂದಿನ ರವಿವಾರ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಎಲ್ಲರಿಗೂ ನಮಸ್ಕಾರ.
ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕ್ಕೆ.
ಇದುವರೆಗೆ ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಪ್ರಸಾರವಾಯಿತು. ಪ್ರಸ್ತುತಿ ಲಕ್ಷ್ಮೀಕಾಂತ್ ಪಾಟೀಲ್. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ, ಸೇಡಂ.
ಧರ್ಮ ಮತ್ತು ಸಂಸ್ಕೃತಿಗೆ, ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ.
ಬನ್ನಿ, ಸಹಬಾಳ್ವೆಯೊಂದಿಗೆ ಶ್ರಮಿಸೋಣ, ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ.